Good morning everyone.
Very good morning, sir.
Thank you. Today lesson number eleven, nature of matter.
Eleven.
Today discuss about topic is air, air has weight. ಅಂದ್ರೆ ಗಾಳಿಗೆ ತೂಕವಿದೆ ಎಂಬುದನ್ನು ನಾವು ಇವತ್ತು ಈ ಒಂದು ಸಣ್ಣ ಪ್ರಯೋಗದ ಮುಖಾಂತರ ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಾವು ಆಲ್ರೆಡಿ ಇಲ್ಲಿ ನೋಡಿ, ಕಣ್ಮುಂದೆ ಇದೆ, ಚಾರ್ಟ್ ಇದೆ. ಆಲ್ರೆಡಿ ಒಂದು ಬಲೂನ್ ಅಲ್ಲಿ ಏನ್ ತುಂಬಿದೆ? ಏರ್.
ಗಾಳಿ.
ಇನ್ನೊಂದು ಬಲೂನ್ ಖಾಲಿ ಇದೆ, ಹೌದಲ್ಲ? ಅಂದ್ರೆ ಇಲ್ಲಿ ನಾವು ಯಾವುದೇ ಒಂದು ವಸ್ತುವಿಗೆ ನಾವು ಹೇ- ಗಾಳಿಯನ್ನ ತುಂಬಿದಾಗ ಅದೇನಾಕತಿ? ಅದು ಒಂದು ಆಕಾರವನ್ನ ಪಡಿತೈತಿ. ಯಾವ ವಸ್ತುವಿಗೆ ನಾವು ಗಾಳಿಯನ್ನ ತುಂಬ್ತೀವೋ ಆ ವಸ್ತು ತನ್ನ ಆಕಾರವನ್ನ ಪಡಿತೈತಿ. ಉದಾಹರಣೆಗೆ ಇಲ್ಲಿ ಸಿಲಿಂಡರ್ ತಗೊಂಡಿದೀವಿ, ಬಲೂನ್ ತಗೊಂಡಿದೀವಿ ಮತ್ತು ಒಂದು ಬಾಟಲ್ ಬಾಟಲ್ ತಗೊಂಡಿದೀವಿ, ಹೌದಲ್ಲ? ಮೂರು ವಸ್ತುಗಳನ್ನ ತಗೊಂಡು ನಾವ್ ಏನ್ ಮಾಡ್ತಾ ಇದೀವಿ ಇಲ್ಲಿ? ಗಾಳಿಗೆ ತೂಕವಿದೆ ಮತ್ತು ಅದು ಯಾವ ವಸ್ತುವಿಗೆ ತುಂಬುತ್ತೇವೋ ಆ ವಸ್ತುವಿನ ಆಕಾರವನ್ನ ಪಡಿತೇವೆ. ನಾವು ಇಲ್ಲಿ ನೋಡೋಣ. ಗ್ಯಾಸ್ ಅಲ್ಲಿ ನಾವ್ ಏನ್ ಮಾಡ್ತೀವಿ? ಖಾಲಿ ಸಿಲಿಂಡರ್ ತಗೊಂತೀವಿ ನಾವು. ಆ ಖಾಲಿ ಸಿಲಿಂಡರ್ ಅಲ್ಲಿ ನಾವು ಗ್ಯಾಸ್ ಅನ್ನ ತುಂಬಿದಾಗ ಅದು ಯಾವ ಆಕಾರ ಪಡಿತೈತಿ? ಏರ ಯಾವ ಆಕಾರ? ಗ್ಯಾಸ್ ಆಕಾರ ಪಡಿತೈತಿ ಏನದು? ಮತ್ತೆ ಏನ್ ಕೇಳ್ತಿ ಪಾಠ ನೀನು? ಯಾವ ಆಕಾರ ಪಡಿತ? ನಾವ್ ಎದಕ್ ತುಂಬಿವಿ ಗ್ಯಾಸ್ ಅನ್ನ? ಸಿಲಿಂಡರ್ ತುಂಬಿದೀವಿ. ಸಿಲಿಂಡರ್ ತುಂಬಿರ್ತಕ್ಕಂತ ಗಾಳಿ ಏನಾಗ್ತದೆ? ಅದು ಆ ಸಿಲಿಂಡರ್ ಆಕಾರವನ್ನು ಪಡಿತೈತಿ. ಇಲ್ಲಿ ಒಂದು ಯಾವ ವಸ್ತು ತಗೊಂಡಿದ್ವಿ ನೆಕ್ಸ್ಟ್ ನಾವು? ಯಾವ ವಸ್ತು? ಬಲೂನ್ ತಗೊಂಡಿದೀವಿ. ಬಲೂನ್ ನಾವ್ ಏನ್ ತುಂಬಿದೀವಿ? ಏರ್ ತುಂಬಿದೀವಿ, ಹೌದಾ? ಗಾಳಿ ತುಂಬಿದೀವಿ. ಆ ಗಾಳಿ ತುಂಬಿರ್ತಕ್ಕಂತ ಬಲೂನ್ ಗಾಳಿ ಯಾವ ಆಕಾರ ಪಡೆದೈತಿ ಈಗ ಇಲ್ಲಿ? ಬಲೂನ್ ಆಕಾರ ಪಡೆದೈತಿ. ನೆಕ್ಸ್ಟ್ ನಾವಿಲ್ಲೊಂದು ಮೇಣದ ಬತ್ತಿ ತಗೊಂಡಿವಿ. ಮೇಣದ ಬತ್ತಿ ನಾವು ಹಚ್ಚಿದೀವಿ. ಆ ಮೇಣದ ಬತ್ತಿಗೆ ನಾವ್ ಏನ್ ಮಾಡಿದೀವಿ ಇಲ್ಲಿ? ಹಚ್ಚಿ ಒಂದು ಖಾಲಿ ಬಾಟಲ್ ಅಂತ ತಗೊಂಡು ಏನ್ ಮಾಡಿದ್ವಿ? ಆ- ಆ ಖಾಲಿ ಬಾಟಲ್ ಅನ್ನ ಅದು ಹೋಗ್ತಕ್ಕಂತ ಹೊಗೆಯಲ್ಲಿ ಹೊಗೆಯಲ್ಲಿ ಏನ್ ಮಾಡಿ ನಾವು ಬಾಟ್ಲಿಯನ್ನ ಹಿಡಿದಿದೀವಿ, ಹೌದಲ್ಲ? ಆ ಬಾಟ್ಲಿ ಹಿಡಿದೀವಿ. ಆ ಹೋಗ್ತಕ್ಕಂತ ಹೊಗೆ ಏನಾಗಿದೆ? ಅದು ಎಲ್ಲಿ ಸೇರಿದೆ? ಆ ಬಾಟ್ಲಿಯಲ್ಲಿ ಏನ್ ಮಾಡಿದ್ವಿ ನಾವು? ಆ ಹೋಗ್ತಕ್ಕಂತ ಹೊಗೆಯನ್ನು ನಾವು ರಿವರ್ಸ್ ಹಿಡಿದಿದ್ವಿ. ಆ ಹೊಗೆ ಎಲ್ಲಿ ಸೇರಿದೆ?
ಬಾಟಲ್.
ಬಾಟಲ್ ಒಳಗೆ ಸೇರಿದೆ. ಹಂಗಾದ್ರೆ ಈಗ ಹೊಗೆ ಯಾವ ರೀತಿ ಕಾಣಕತ್ತೈತಿ ಈಗ?
ಬಾಟಲ್.
ಬಾಟಲ್ ಆಕಾರವನ್ನ ಪಡೆದಿದೆ. ಅಂದ್ರೆ ನಮ್ಗೆ ಗೊತ್ತಾಯ್ತು, ಯಾವುದೇ ವಸ್ತುವಿಗೆ ನಾವು ಗ್ಯಾಸ್ ಅನ್ನ ತುಂಬಿದಾಗ ಆ ವಸ್ತುವಿನ ಆಕಾರವನ್ನ ಪಡಿತೈತಿ. ಜೊತೆಗೆ ಅದರಿಗೆ ಏನಿದೆ? ಅದಕ್ಕೆ ಗಾಳಿಗೆ ಏನಿದೆ?
ಗಾಳಿಗೆ ತೂಕವಿದೆ.
ತೂಕವಿದೆ ಅನ್ನೋದನ್ನು ಕೂಡ ನಾವ್ ಇಲ್ಲಿ ನೋಡಬಹುದು. ನೋಡ್ರಿ, ಒಂದು ಬಲೂನಲ್ಲಿ ಗಾಳಿ ತುಂಬಿದೀವಿ, ಒಂದು ಬಲೂನ್ ಗಾಳಿ ತುಂಬಿದೀವಿ, ಒಂದು ತಕ್ಕಡಿ ಅಂತ ತಗೊಂಡಿದೀವಿ. ನೋಡಿ, ಇಲ್ಲಿ ನಿಮ್ ಕಣ್ ಮುಂದೆ ನಾನು ಒಂದು ಪ್ರಯೋಗವನ್ನು ತೋರಿಸ್ತಾ ಇದ್ದೀನಿ. ಒಂದು ಬಲೂನ್ ಅಲ್ಲಿ ಏನ್ ಮಾಡಿದ್ವಿ ನಾವು?
ಗಾಳಿ.
ಏನ್ ಮಾಡಿದೀವಿ?
ಗಾಳಿ.
ಗಾಳಿ ತುಂಬಿದೀವಿ. ಒಂದು ಬಲೂನ್ ಸ್ವಲ್ಪ ತುಂಬಿದೀವಿ. ಹಂಗಾರೆ ಯಾವ ಬಲೂನ್ ತೂಕ ಇದೆ ಇದರಲ್ಲಿ? ಯಾವ ಬಲೂನ್ ಅದು? ಕಲರ್ ರೆಡ್ ಬಲೂನ್ ತೂಕ ಜಾಸ್ತಿ ತೋರ್ತಾ ಇದೆ, ಹೌದಲ್ಲ? ರೆಡ್ ಬಲೂನ್ ಕಡೆ ಏನಾಗಿದೆ? ವಾಲಿದೆ ತಕ್ಕಡಿ. ಆ ಕಡಿಮೆ ತುಂಬಿರ್ತಕ್ಕಂಥದ್ದು ಏನಾಗಿದೆ? ಮೇಲ್ಗಡೆ ಹೋಗಿದೆ. ಅಂದ್ರೆ ನಮ್ಗೆ ಗೊತ್ತಾಯ್ತು, ಗಾಳಿಗೆ ಗಾಳಿಗೆ
ತೂಕವಿದೆ. ತೂಕವಿದೆ.
ಏರ್ Weight ಅಂತ ನಮ್ಗೆ ಇಲ್ಲಿ ಗೊತ್ತಾಯ್ತು. ಜೊತೆಗೆ ಅದು ಆಕಾರವನ್ನು ಪಡಿತೈತಿ. ಆದ್ರೆ ಯಾವ ಆಕಾರ ಪಡಿತೈತಿ ಅದು? ನಾವು ಯಾವ ವಸ್ತುವಿಗೆ ತುಂಬ್ತೀವೋ ಆ ವಸ್ತುವಿನ ಆಕಾರವನ್ನ ಪಡೆಯುತ್ತದೆ. ಓಕೆ, ಅರ್ಥ ಆಯ್ತಾ?
Yes, sir.
ಗಾಳಿಗೆ ಏನೈತಿ?
ತೂಕವಿದೆ.
ಆಕಾರ.
ಇಲ್ಲ.
ಆದರೆ
ಆದರೆ ನಾವು ಯಾವುದನ್ನು
ನಾವು ಯಾವ ವಸ್ತುವಿಗೆ ತುಂಬ್ತೀವೋ ಆ ವಸ್ತುವಿನ ಆಕಾರವನ್ನು ಪಡಿತೈತಿ. ಅದ್ರ ನಿಜವಾದ ಆಕಾರ ಗಾಳಿಗಿಲ್ಲ ಮತ್ತು ದ್ರವಕ್ಕೂ ಇಲ್ಲ. ಗೊತ್ತಾಯ್ತಾ? ಕೇವಲ ಆಕಾರ ಮತ್ತು ಗಾತ್ರ ಇರೋದು ಘನ ವಸ್ತುವಿಗೆ ಮಾತ್ರ. ಯಾವ ವಸ್ತುವಿಗೆ? ಘನ ವಸ್ತುವಿಗೆ ಮಾತ್ರ ಆಕಾರ ಮತ್ತು ತೂಕ ಇದೆ. ಇದು ತೂಕ ಇದೆ, ಆಕಾರ ಇಲ್ಲ. ಓಕೆನಾ? ಆಕಾರ ಇಲ್ಲ, ತೂಕ ಇದೆ. Okay okay thank you. Next close ಮಾಡ.